ಗಂಗಾಧರ ತಿಲಕ್ ಅವರಿಗೆ, ಸುಭಾಷ್ ಚಂದ್ರ ಬೋಸ್ ಅವರಿಗೆ, ಚಂದ್ರಶೇಖರ್ ಆಜಾದ್ ಅವರಿಗೆ, ಪ್ರಸಾದ್ ಬಿಸ್ಮಿಲ್ಲಾಗೆ, ಮದನ್ ಲಾಲ್ ಧೀಂಗ್ರಾಗೆ.
ವೀರ ಸಾವರ್ಕರರು ದೇಶದ ಸ್ವತಂತ್ರ ಹೋರಾಟದಲ್ಲಿ ಸ್ವತಂತ್ರದ ಹೋರಾಟದ ಕಿಚ್ಚನ್ನ ಸಾವಿರದ ಎಂಟುನೂರ ಐವತ್ತೇಳರ ಸ್ವತಂತ್ರ ಸಂಗ್ರಾಮಕ್ಕೆ ಸ್ಫೂರ್ತಿಯನ್ನ ಇಡೀ ದೇಶದ ಹೋರಾಟಗಾರರಿಗೆ, ಅಂದ್ರೆ ದೇಶದ ಸ್ವತಂತ್ರ ಹೋರಾಟಗಾರರಿಗೆ ಹೋರಾಟದ ಕಿಚ್ಚನ್ನ ಹಚ್ಚಿದಂತಹ ವೀರ ಸಾವರ್ಕರರು. ವೀರ ಸಾವರ್ಕರ್ನ ಸ್ಮರಿಸ್ಕೋಬೇಕು. ವೀರ ಸಾವರ್ಕರ್ ದೇಶಕ್ಕೆ ಸ್ಫೂರ್ತಿ. ಆ ನಿಟ್ಟಿನಲ್ಲಿ ಬೆಂಗಳೂರಿನ ಯಲಹಂಕದಲ್ಲಿ, ಯಲಹಂಕದ ಡೈರಿ ಸರ್ಕಲ್ ಅಲ್ಲಿ ಮೇಲ್ಸೇತುವೆಗೆ ವೀರ ಸಾವರ್ಕರ್ ಹೆಸರನ್ನಿಟ್ಟು ಅವರ ಜಯಂತ್ಯೋತ್ಸವದ ಸಲುವಾಗಿ ಮೆರವಣಿಗೆ ಮಾಡೋದ್ರ ಮೂಲಕ, ಘೋಷಣೆಗಳು ಕೂಗೋದ್ರ ಮೂಲಕ ಅವರನ್ನು ಸ್ಮರಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಸ್ಥಳೀಯ ಶಾಸಕರು ಎಸ್ ಆರ್ ವಿಶ್ವನಾಥ್ ಸರ್ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ನಾವು ವೀರ ಸಾವರ್ಕರನ್ನ ಪ್ರತಿದಿನ ಪ್ರತಿ ಕ್ಷಣ ಹೇಗೆ ಸ್ಮರಿಸಬೇಕು, ಯಾಕೆ ಸ್ಮರಿಸಬೇಕು ಸರ್?
ಇವತ್ತು ನಾವು ಏನು ಸ್ವಾತಂತ್ರ್ಯವನ್ನು ಪಡೆದಿದ್ದೀವಿ, ಅದರ ಮುಂಚೂಣಿಯ ಹೋರಾಟಗಾರರು ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರು. ಅವರು ಬ್ರಿಟಿಷರನ್ನ ಶಾಂತಿ ಸಂಧಾನದ ಮುಖಾಂತರ ಅವರನ್ನು ಓಡಿಸೋದಲ್ಲ, ಅವರನ್ನು ಹೋರಾಟದ ಮುಖಾಂತರನೇ, ಕ್ರಾಂತಿಯಿಂದನೇ ಅವರನ್ನು ಓಡಿಸ್ಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿ ಪ್ರಾರಂಭವನ್ನು ಮಾಡಿದಂಥವ್ರು ಸಾವರ್ಕರ್ ಅವರು. ಯಾಕಂದ್ರೆ ಅವ್ರ ವಿಚಾರಗಳನ್ನು ಹೇಳ್ಬೇಕಾದ್ರೆ ನಾವು ಸಾಕಷ್ಟು ವಿಚಾರಗಳನ್ನು ಹೇಳ್ಬೋದು. ಅವರ ಹೋರಾಟದ ಫಲವಾಗಿ ಯಾವ ಜಲಿಯನ್ ವಾಲಾ ಭಾಗದ ಸಾವಿರಾರು ಜನರಿಗೆ ಹತ್ಯೆ ಕಾರಣ ಆದಂಥ ಕರ್ಜನ್ ವಾಲಿಯನ್ನ ಹತ್ಯೆ ಮಾಡಿದಂಥ ಮದನ್ ಲಾಲ್ ಧೀಂಗ್ರಾ ಕೂಡ ಇವರ ಪ್ರೇರೇಪಣೆಯನ್ನು ಪಡೆದಂಥವ್ರು. ಭಗತ್ ಸಿಂಗ್ರವರು, ಚಂದ್ರಶೇಖರ್ ಆಜಾದ್, ರಾಜ್ಗುರು, ಅಶ್ಫಾಕುಲ್ಲಾ ಖಾನ್, ಈ ಥರ ಅನೇಕ ಸುಭಾಷ್ ಚಂದ್ರ ಬೋಸ್ ಆದಿಯಾಗಿ ಇವರ ಹೋರಾಟದಿಂದ ಸ್ಫೂರ್ತಿಯನ್ನು ಪಡೆದು ಸ್ವಾತಂತ್ರ್ಯದ ಕಿಚ್ಚಿಗೆ ಹೋರಾಟ ಮಾಡಿದಂಥವ್ರು. ಮತ್ತು ನಮ್ಮ ದೇಶದಲ್ಲಿ ಯಾರಾದರೂ ಎರಡು ಕರಿನೀರಿನ ಶಿಕ್ಷೆಯನ್ನು ಅನುಭವಿಸಿದಂಥ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ ಇತ್ತು ಅಂತಂದರೆ ಅದು ವೀರ ಸಾವರ್ಕರ್ ಅವರು. ಅತ್ಯಂತ ಕಠಿಣವಾದಂಥ ಅಂಡಮಾನ್ನ ಸೆಲ್ಯುಲರ್ ಜೈಲಿನಲ್ಲಿ ಅವರ ಗಾಣದಲ್ಲಿ ಎಣ್ಣೆಯನ್ನು ತೆಗೀತಕ್ಕಂಥದ್ದು, ತೆಂಗಿನ ನಾರಲ್ಲಿ ಹಗ್ಗವನ್ನು ಹೊಸೀತಕ್ಕಂಥದ್ದು, ಮತ್ತು ಬ್ರಿಟಿಷರು ಅವರಿಗೆ ಕೊಡಬಾರದ ಕಷ್ಟವನ್ನು ಕೂಡ ಕೊಡ್ತಾರೆ. ತಿನ್ನೋ ಅನ್ನಲ್ಲಿ ಕೂಡ ಹುಳ ಮಣ್ಣು ಹಾಕಿ ಕೊಡ್ತಕ್ಕಂಥದ್ದು, ಈ ಥರ ಘೋರವಾದಂಥ ಕಷ್ಟವನ್ನು ಕೊಟ್ಟರು ಕೂಡ ಅವರು ಸೆಲ್ಯುಲರ್ ಜೈಲು ಮತ್ತು ಹೊರಗಡೆ ಜೈಲಲ್ಲಿ ಒಟ್ಟು ಇಪ್ಪತ್ತೇಳು ವರ್ಷ ಅವರು ಸೆರೆವಾಸವನ್ನು ಅನುಭವಿಸಿದಂಥ ಒಬ್ಬ ಮಹಾನ್ ದೇಶಭಕ್ತ. ಇವತ್ತು ಅವರ ಹೆಸರಿನಲ್ಲಿ ಯಲಹಂಕದಲ್ಲಿ ನಾವು ಮೇಲ್ಸೇತುವೆಯನ್ನು ಕೂಡ ನಮ್ಮ ಸರ್ಕಾರ ಇದ್ದಾಗ ನಾವು ಉದ್ಘಾಟನೆಯನ್ನು ಮಾಡಿದ್ದೀವಿ. ಕಳೆದ ಬಾರಿ ಕಾಂಗ್ರೆಸ್ನ ಕೆಲವು ಕಿಡಿಗೇಡಿಗಳು ಹೊರಗಡೆಯಿಂದ ಬಂದು ಆ ಸಾವರ್ಕರ್ ಅವರಿಗೆ ಮಸಿಯನ್ನು ಬಳಿದು ಅವಮಾನ ಮಾಡಿದಂಥ ಕೆಲಸವನ್ನು ಮಾಡಿದ್ರು. ಆಗಲೂ ನಾವು ಹೋರಾಟವನ್ನು ಮಾಡಿ ಪೊಲೀಸ್ ಇಲಾಖೆಯವರು ಅವರ ಮೇಲೆ ಮೊಕದ್ದಮೆಯನ್ನು ಕೂಡ ಹೂಡಿದ್ದಾರೆ. ಸೊ ನಾವು ಕಳೆದ ವರ್ಷನೇ ತೀರ್ಮಾನ ಮಾಡಿದ್ವಿ, ನಾವು ಪ್ರತಿ ವರ್ಷ ಮೇ ಇಪ್ಪತ್ತೆಂಟನೇ ತಾರೀಕು ವೀರ ಸಾವರ್ಕರ್ ಅವರ ಜನ್ಮ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಮಾಡಬೇಕು ಅಂತೇಳಿ ಇವತ್ತು ಸುಮಾರು ಎರಡು ಕಿಲೋಮೀಟರ್ಗಳು ಸಾವಿರಾರು ಕಾರ್ಯಕರ್ತರ ಸಮ್ಮುಖದಲ್ಲಿ ನಾವು ಅವರ ಭಾವಚಿತ್ರವನ್ನು ಬೆಳ್ಳಿ ರಥದಲ್ಲಿಟ್ಟು ವಾದ್ಯಗಳ ಮುಖಾಂತರ ಪಟಾಕಿ ಸಿಡಿಸಿ ಅದ್ಧೂರಿಯಾಗಿ ನಾವು ಅವರ ಜನ್ಮದಿನಾಚರಣೆ ಆಚರಣೆ ಮಾಡಿದ್ವಿ. ಪ್ರತಿ ವರ್ಷ ಯಲಹಂಕದಲ್ಲಿ ಇದನ್ನು ನಾವು ಕಡ್ಡಾಯವಾಗಿ ಈ ಒಂದು ಜನ್ಮದಿನಾಚರಣೆಯನ್ನು ಇದೇ ರೀತಿಯಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ನಾವು ಆಚರಣೆ ಮಾಡ್ತೀವಿ. ಇವತ್ತು ವೀರ ಸಾವರ್ಕರ್ ಅವರು ನಮಗೆಲ್ಲರಿಗೂ ಪ್ರೇರೇಪಣೆ. ಆದರೆ ಕಾಂಗ್ರೆಸ್ಸಿನ ಕೆಲವರ ಅಪಪ್ರಚಾರದಿಂದ ಯಾವುದೋ ಕ್ಷಮಾಪಣಾ ಪತ್ರವನ್ನು ಬರೆದ್ರು ಅಂತೇಳಿ ಹೇಳಿಕೆಯನ್ನು ಕೊಟ್ಟು ಇವತ್ತು ಅವರನ್ನು ಅವಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಯಾವುದೇ ದೇಶಭಕ್ತರಿಗೆ ಅವಮಾನ ಮಾಡಿದ್ರು ಕೂಡ ಯಲಹಂಕ ವಿಧಾನಸಭಾ ಕ್ಷೇತ್ರ ನಾಗರಿಕರು ನಾವು ಕೈಕಟ್ಟು ಕೂತ್ಕೊಳ್ಳೋದಿಲ್ಲ. ಹೋರಾಟಕ್ಕೂ ಸೈ, ಒಳ್ಳೆಯದಕ್ಕೂ ಸೈ. ನಾವು ಆ ದಿಕ್ಕಿನಲ್ಲಿ ಇವತ್ತು ನಾವು ಈ ಒಂದು ಒಳ್ಳೆ ಕಾರ್ಯಕ್ರಮವನ್ನು ನಾವು ಮಾಡಿದ್ದೀವಿ. ಮತ್ತು ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಸಾವರ್ಕರ್ ಅವರ ಜೀವನ ಚರಿತ್ರೆಯ ಪುಸ್ತಕವನ್ನು ಇಡಬೇಕು, ಅವರ ಫೋಟೋವನ್ನು ಇಡಬೇಕು ಅಂತಕ್ಕಂಥ ಕರೆಯನ್ನು ಕೂಡ ಕೊಟ್ಟಿದ್ದೀವಿ ನಾವು. ಇನ್ನು ಮುಂದೆ ಕೂಡ ನಮ್ಮ ಯಲಹಂಕ ಕ್ಷೇತ್ರದಲ್ಲಿ ಅನೇಕ ಜಾಗಗಳಿಗೆ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರ ಹೆಸರನ್ನು ಕೂಡ ಇಡಬೇಕು ಅಂತೇಳಿ ತೀರ್ಮಾನವನ್ನು ಕೂಡ ಮಾಡಿದ್ದೀವಿ.
ಒಂದು ಏಟು ತಿನ್ನದ ಅವರು ಪ್ರಧಾನಿಗಳಾಗ್ತಾರೆ, ಹೋರಾಟ ಜೈಲ್ ಸೆರೆವಾಸ ಅನುಭವಿಸ್ತಿರೋರೇ ಮಹಾತ್ಮರಾಗ್ತಾರೆ. ನಿಜವಾಗ್ಲೂ ಇಲ್ಲ ಎಲ್ಲೋ ಒಂದ್ ಕಡೆ ಇದು ವೈರುಧ್ಯ ಅಲ್ವಾ ಸರ್?
ಈಗ ಚರಿತ್ರೆಯ ಪುನರಾವರ್ತನೆ ಮಾಡೋದು ಬೇಡ, ಎಲ್ಲರಿಗೂ ಗೊತ್ತು. ಚರಿತ್ರೆಯಾಗಿ ಬರೆದಾಗೆಲ್ಲ ಸುಳ್ಳು ಸುಳ್ಳು ಚರಿತ್ರೆಯನ್ನು ಇವತ್ತು ನಾವು ಓದ್ತಾ ಇದ್ದೀವಿ. ತಾವು ಹೇಳಿದ ರೀತಿಯಲ್ಲಿ ಒಂದು ದಿನ ಕೂಡ ಕಠಿಣವಾದ ಶಿಕ್ಷೆಯನ್ನು ಅನುಭವಿಸಿಲ್ಲ. ಎಲ್ಲ ಮನೆಯಲ್ಲೇ ಸೆರೆವಾಸ ಅನಿಸ್ಕೊಂಡು ಎಲ್ಲ ಸುಖಗಳನ್ನು ಅನುಭವಿಸಿ ಇವತ್ತು ಅವರೆಲ್ಲ ಕೂಡ ದೇಶವನ್ನು ಮೂರು ಭಾಗವನ್ನು ಮಾಡಿ ಇವತ್ತು ಪಿ ಒ ಕೆ ಇರ್ಬೋದು, ಚೈನಾದ ಒಂದು ಸಮಸ್ಯೆ ಇರ್ಬೋದು, ಎಲ್ಲಕ್ಕೂ ಕಾರಣಕರ್ತರಾಗಿದ್ದರು ಈ ದೇಶದ ಪ್ರಧಾನಿಗಳಾಗಿ ಇಡೀ ಅವ್ರ ವಂಶನೇ ಇವತ್ತುವರೆಗೂ ಆಳ್ಕೊಂಡು ಬರ್ತಾ ಇರ್ತಕ್ಕಂಥದ್ದು.
ರಾಯಲ್ ಟ್ರೀಟ್ಮೆಂಟ್
ಇವತ್ತಿನ ಭಯೋತ್ಪಾದಕರದ್ದು, ಪಾಕಿಸ್ತಾನದ್ದು, ಬಾಂಗ್ಲಾದೇಶಕ್ಕೆ ಎಲ್ಲ ಮೂಲ ಕಾರಣಕರ್ತರು ಅವರು.
ಎಲ್ಲ ಕಾರಣ.
ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದರೂ ಕೂಡ ಅದಕ್ಕಿಂತ ಘೋರವಾದಂಥ ಕೆ ತಪ್ಪು ಕೆಲಸವನ್ನು ಮಾಡಿದಂಥವ್ರನ್ನ ಇವರು ಮಹಾತ್ಮರು ಅಂತ ಹೇಳ್ತಾರೆ. ಏನೂ ಅಪೇಕ್ಷೆಯನ್ನು ಪಡೆದೆ, ಯಾವುದೇ ಚುನಾವಣೆಯಲ್ಲಿ ನಿಲ್ಲದೆ, ಏನೂ ಕೇಳದೆ ಇರ್ತಕ್ಕಂಥ ಮಹಾತ್ಮರನ್ನು ದೂಷಣೆ ಮಾಡ್ತಕ್ಕಂಥ ಕೆಲಸ ಇದು ಕಾಂಗ್ರೆಸ್ ಅವ್ರು ಮಾಡ್ತಾ ಇರ್ತಕ್ಕಂಥದ್ದು. ಮೊನ್ನೆ ನಡೆದಂಥ ಪಹಲ್ಗಾಮನ ಘಟನೆ ಆದಮೇಲೆ ನಮ್ಮ ವೀರ ಸೈನಿಕರು ಮಾಡಿದಂಥ ಯುದ್ಧವನ್ನು ಕೂಡ ಅಪಮಾನ ಮಾಡೋ ರೀತಿಯಲ್ಲಿ, ಅನುಮಾನ ಪಡೋ ರೀತಿಯಲ್ಲಿ ಒಂದು ರೀತಿ ವಿದೇಶಿಯರು ಕೂಡ ನಮ್ಮ ಸೈನಿಕರ ಸಾಹಸವನ್ನು ಮೆಚ್ತಾ ಇದ್ರೆ ಇವರು ಅವಹೇಳನ ಮಾಡ್ತಕ್ಕಂಥ, ನಮ್ಮ ದೇಶದ ಸೈನಿಕರಿಗೆ ಅವಹೇಳನ ಮಾಡತಕ್ಕಂಥ ಕೆಲಸ ಕ್ಷುಲ್ಲಕ ಬುದ್ಧಿ ಅವ್ರಿಗೆ ಆಗಿಂದ ನಡ್ಕೊಂಬಂದಿರ್ತಕ್ಕಂಥ ಬುದ್ಧಿ ಅಷ್ಟು ಬೇಗ ಹೋಗೋದಿಲ್ಲ. ಆದರೆ ನಾವು ಆದ ಎಲ್ಲ ಹೋರಾಟಗಳು ಕೂಡ ಅವ್ರು ಏನು ತಪ್ಪೇ ಮಾಡಿದ್ರು ಕೂಡ ಅದಕ್ಕೆ ನಾವು ಪ್ರತಿಭಟಿಸಿ ನಾವು ನಿರಂತರ ಹೋರಾಟವನ್ನು ಮಾಡ್ತೀವಿ.
ಒಳ್ಳೇದಾಗ್ಲಿ. ಈ ಜನಸಾಗರವನ್ನು ಕಂಡ್ರೆ ನಿಜವಾಗ್ಲೂ ಖುಷಿ ಆಗ್ತಕ್ಕಂಥದ್ದು. ಯಲಹಂಕದಲ್ಲಿ ಮೇಲ್ಸೇತುವೆಗೆ ವೀರ ಸಾವರ್ಕರ್ ಅವರನ್ನ ಹೆಸರಿಟ್ಟು ಆ ಹೆಸರು ಅಜರಾಮರವಾಗುವ ನಿಟ್ಟಿನಲ್ಲಿ ಬಿಬಿಎಂಪಿ ಸಹ ಕೆಲಸ ಮಾಡಿರುವಂತದ್ದು. ಏನು ಯಲಹಂಕ ಉಪನಗರ ಅಂದ್ರೆ ಮೇಲೆ ಬಿಬಿಎಂಪಿಯ ಪಕ್ಕದಲ್ಲಿ ವೀರ ಸಾವರ್ಕರ್ ಮೇಲ್ಸೇತುವೆ ಅಂತೇಳಿ ಹೆಸರನ್ನಿಟ್ಟು ಅವರ ಏನೋ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡೋದ್ರ ಮೂಲಕ ಏನ್ ಡೈರಿ ಸರ್ಕಲ್ ಇರ್ತಕ್ಕಂಥ ಈ ಪ್ರದೇಶದಲ್ಲಿ ಅವರ ಮೆರವಣಿಗೆ ಬೆಳ್ಳಿ ರಥದಲ್ಲಿ ಅವರನ್ನ ಮೆರವಣಿಗೆ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಅಭಿಮಾನಿಗಳಿದ್ದಾರೆ, ಅವ್ರನ್ನ ಕೇಳೋಣ. ಈ ನೀವು ಸಹ ಈ ಹೋರಾಟದಲ್ಲಿ ಭಾಗಿಯಾಗಿದ್ದೀರಿ, ಮೆರವಣಿಗೆಯಲ್ಲಿ ಏನ್ ಅನಿಸ್ತಾ ಇದೆ?
ಖಂಡಿತ ತುಂಬ ಖುಷಿ ಆಯಿತು. ಒಂದು ಸಾರ್ಥಕ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತುಂಬ ಖುಷಿ ಆಯಿತು. ಯಲಹಂಕದಲ್ಲಿ ನಮ್ಮ ಶಾಸಕರು ಇರೋವರೆಗೂ ಇಲ್ಲಿ ನಿಜ ನಾವು ಮುಚ್ಚುಮರೆ ಮಾಡೋಕ್ಕಾಗಲ್ಲ, ಮಸಿ ಬೆಳೆದ್ರು ನಾವು ಬಿಡಲ್ಲ. ನೀವೇನಾದರೂ ಆ ಥರದ ಕೆಲಸ ಮತ್ತೆ ಮಾಡಿದ್ರೆ, ಈಗ ಬರೀ ನಾವು ಅವರ ಜನ್ಮ ದಿನಾಚರಣೆ ಆಚರಣೆ ಮಾಡ್ತಿದ್ದೀವಿ, ಇನ್ನೂ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮಗಳು ನಡೆಸೋ ಒಂದು ತಯಾರಿ ಮಾಡ್ಕೋಬೇಕಾಗತ್ತೆ. ದಯವಿಟ್ಟು ಮಸಿ ಬೆಳೆ ಕೆಲಸ ಎಲ್ಲೂ ಮಾಡಬೇಡಿ ರಾಜ್ಯದಲ್ಲಿ.
ರಾಜ್ಯದಲ್ಲಿ ಮುಖ್ಯವಾಗಿ ಬೆಂಗಳೂರು ನಗರದಲ್ಲಿ ಯಲಹಂಕದ ಡೈರಿ ಸರ್ಕಲ್ ಮೇಲ್ಸೇತುವೆಗೆ ವೀರ ಸಾವರ್ಕರ್ ಹೆಸರಿಟ್ಟು ವೀರ ಸಾವರ್ಕರ್ ಅವರನ್ನ ಸ್ಮರಿಸ್ತಕ್ಕಂಥ ಒಂದು ಒಳ್ಳೆ ಕೆಲಸ, ಸಾರ್ಥಕ ಕೆಲಸ ಆಗ್ತಾ ಇದೆ. ಸಾವಿರಾರು ಜನ ಯುವಕರು, ವಯಸ್ಕರು, ಸೀನಿಯರ್ ಸಿಟಿಸನ್ಸ್ ಎಲ್ಲರೂ ಸಹ ಮೇಲ್ಸೇತುವೆಯಲ್ಲಿ ಹಬ್ಬದ ವಾತಾವರಣ ಸೃಷ್ಟಿ ಮಾಡಿದ್ದಾರೆ ಅಂದ್ರೆ ತಪ್ಪಾಗಲ್ಲ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.
ನೀವಿನ್ನೂ at Vishwabharati twenty four news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.